ಹಾಯ್ ಹಲೋ ಎಲ್ಲರಿಗೂ ನಮಸ್ಕಾರ. ಅಗ್ರಿಬ್ರ್ಯಾಂಡ್ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ಇವತ್ತು ನಾವು ಮೆಕ್ಕೆಜೋಳ ಗೋವಿನ ಜೋಳ ಬಿತ್ತನೆ ಮಾಡಿದ ನಂತರ ಅಂದ್ರೆ ಹದಿನೈದು ಇಪ್ಪತ್ತು ದಿನಕ್ಕೆ ನಮ್ಗೆ ಏನಾಗ್ಬಿಡುತ್ತೆ, ರೋಗ ಬಾಧೆ ಸ್ಟಾರ್ಟ್ ಆಗಿಬಿಡುತ್ತೆ. ಅದು ಮೊದಲ ಹಿರಿಯರು ಮಾಡ್ಬೇಕಾದಾಗ ಇಂಥ ಯಾವ ರೋಗ ಇದ್ದಿಲ್ಲ, ಏನಿದ್ದಿಲ್ಲ. ಆದ್ರೆ ಈಗ ನೋಡ್ರಿ, ಹೊಸ ಹೊಸ ಇದು ಬಂದ್ಮೇಲೆ ತಳಿಗಳ ಆಯ್ಕೆ ಮಾಡ್ಬೇಕಂತ ಬಂದ್ಮೇಲೆ ಇಂಥ ರೋಗಗಳು ನಮ್ಮಲ್ಲೇ ಭಾಳಷ್ಟು ಕಂಡು ಬರಕತ್ತೈತಿ. ಆ ಇದನ್ನ ನಿಯಂತ್ರಣ ಮಾಡ್ಬೇಕಂದ್ರೆ ಕೇವಲ ಹದಿನೈದರಿಂದ ಇಪ್ಪತ್ತು ದಿನದ ಬೆಳೆ ನೀವು ನೋಡ್ತಾ ಇದ್ದೀರಿ. ಈ ಬೆಳೆಗೆ ನಾವು ರೋಗ ನಿಯಂತ್ರಣ ಮಾಡದಿದ್ರಂದ್ರ ನಮಗೆ ಕೈಗೆ ಯಾವುದೇ ಫಸಲ್ ಬರಲ್ಲ. ಈ ಫಸಲ್ ಬರ್ಬೇಕಪ್ಪ ಅಂತಂದ್ರ ನಾವು ಒಂದ್ ಒಳ್ಳೆ ಬೆಳೆ ತಗೋಬೇಕಪ್ಪ ಅಂತಂದ್ರ ನಾವು ಈ ರೋಗ ನಿಯಂತ್ರಣ ಮಾಡ್ಲೇಬೇಕು. ಈ ಗೋವಿನ ಜೋಳಕ್ಕ, ಈ ಮೆಕ್ಕೆಜೋಳಕ್ಕ ನಾವು ನಿಯಂತ್ರಣ ಮಾಡ್ಲೇಬೇಕಾಗತ್ತ. ಈ ನಿಯಂತ್ರಣ ಮಾಡದೇ ಇದ್ರ ನಮಗ ಏನು ಬರಲ್ಲ. ಈಗ ಅವರು ನಾವ್ ಇಲ್ಲಿ ನೋಡ್ತಾ ಇದೀವಿ, ಹಾಕ್ತಾ ಇರೋದು ಗುಳಿಗೆ ಅಂತಾರ, ಒಂದ್ ಕಡೆ ಒಂದೊಂದು ಹೆಸರಿನಲ್ಲಿ ಪಟೇರ. ಒಟ್ಟು ಏನಂದ್ರೆ ಆ ನಾವೆಲ್ಲ ಏನ್ ಮಾಡಿದ್ರು ಯಾವ್ದು ಔಷಧ ತಗೊಂಡ್ ಹಾಕಿದ್ರು ಅದು ಆ, ಲದ್ದೆ ಹುಳ ಅಂತೀವಿ, ಫಾಲ್ ಆರ್ಮಿ ಅಂತೀವಿ, ಹೀಗೆ ಸೈನಿಕ ಹುಳ ಅಂತೀವಿ. ಹೀಗೆ ಅನೇಕ ಒಂದೊಂದು ಇದರಲ್ಲಿ ನಾವು ಒಬ್ಬೊಬ್ರು ಒಂದೊಂದು ರೀತಿಯಲ್ಲಿ ನಾವು ಹೇಳ್ತೀವಲ್ಲ, ಅದೇ ಹುಳಕ್ಕ ಆ ಹುಳ ನಿಯಂತ್ರಣ ನಾವು ಈಗಿನಿಂದ ಚಲೋ ಬಂದ್ ಮಾ- ಅದು ರೋಗ ಬರ್ಲಾರ್ದಂಗೆ ನಿಯಂತ್ರಣ ಮಾಡ್ಲಿಲ್ಲಪ್ಪ ಅಂದ್ರೆ ನಮ್ಮನ್ನ ಅದು ಬಿಡೋದಿಲ್ಲ, ನಮ್ಗೆ ಬೆಳೆ ತರಕ್ಕ ಬೆಳೆ ಸಿಗೋದೇ ಇಲ್ಲ ನಮ್ಮ ಕೈಯಾಗ. ಅದಕ್ಕೆ ನಾವ್ ಏನ್ ಮಾಡ್ಬೇಕು, ಬಿತ್ತನೆ ಮಾಡಿದ ಹದಿನೈದು ದಿನದಲ್ಲೇ ಸ್ಟಾರ್ಟ್ ಆಗುತ್ತೆ. ಅದಕ್ಕೆ ಸುಳಿ ಬಾಧೆ. ಆ ಸುಳಿಯಲ್ಲಿ ಅದೇನ್ ಮಾಡಿರುತ್ತೆ, ಆ ಮಣ್ಣಲ್ಲೇ ಅದು ಏನಾಗ್ಬಿಟ್ಟಿರುತ್ತೆ, ಆ, ಹುಳ ಇರುತ್ತೆ. ಅದು ಏನಾಗುತ್ತೆ, ನಾವು ನೀರು ಬಿಟ್ಟ ಹಸಿಗೆ ಅದು ಮರಿಯಾಗಿ ಪತಂಗ ಆಗಿ ಬಂದು ಮೊಟ್ಟೆ ಇಟ್ಟು ನಮ್ಮ ಇದ್ರ ಮೇಲೆ ಹೋಗ್ಬಿಡುತ್ತೆ. ಅದು ಏನಾಗುತ್ತೆ, ಮೊಟ್ಟೆ ಏನಾಗುತ್ತೆ, ಮರಿ ಹೊಡೆದು ಮರಿ ಸುಳಿಯಲ್ಲಿ ಸೇರ್ಬಿಡುತ್ತೆ. ಆ ಸುಳಿ ತಿನ್ಕೊಂತ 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 ಅದು ದೊಡ್ಡದಾಗ್ಬಿಡುತ್ತೆ ಹುಳ. ದೊಡ್ಡದಾಗಿ ನಮ್ದು ಏನ್ ಮಾಡುತ್ತೆ, ನಮಗೆ ಒಂದು ಒಳ್ಳೆ ಬೆಳೆ ಬರ್ಲಾರ್ದಂಗೆ ಮಾಡ್ಬಿಡುತ್ತೆ. ಅದಕ್ಕೆ ನಾವು ಈ ನಿಯಂತ್ರಣ ಮಾಡ್ಲೇಬೇಕಾಗತ್ತೆ. ಇದು ಕೆ ಒಂದು ಐದು ಕೆ ಜಿ ಪ್ಯಾಕೆಟ್ ಸುಮಾರು ಎರಡು ಎಕರೆ ಹೊಲಕ್ಕೆ ನಾವು ಹಾಕ್ಲೇಬೇಕಾಗುತ್ತೆ. ಈ ಗುಳಿಗೆ ಗುಳಿಗೆನ ಹಾಕಿ ಹಾಕ್ಲಿಲ್ಲಪ್ಪ ಅಂದ್ರೆ ಇದು ನಿಯಂತ್ರಣ ಆಗಲ್ಲ. ಅದಕ್ಕೆ ನಾವೇನ್ ಮಾಡೋದು, ಇಪ್ಪತ್ತು ದಿನದಾಗ ನಾವು ಈ ಪಟೇರ ಅಂತ ಬರುತ್ತೆ, ಒಂದು ಗ್ರ್ಯಾನ್ಯೂಲ್ಸ್ ಅಂತ, ಈ ಥರ ಏನೇನೋ ಒಂದೊಂದು ಹೆಸರಿನಾಗ ಅದು ಬರುತ್ತೆ. ಅದು ಎರಡೆರಡು ಎರಡೆರಡು ನಾವು ಸುಳಿ ಸುಳಿಗೆ ಸುಳಿಗೆ ಈ ಥರ ಹಾಕ್ಕೊಂತ ಹೋದ್ವಿ ಅಂದ್ರೆ ಇದು ರೋಗ ನಿಯಂತ್ರಣ ಬರುತ್ತೆ. ನೋಡ್ರಿ, ಈ ಥರ ಇರ್ತದ ನೋಡ್ರಿ. ನೀವೆಲ್ಲಾರು ಈ ಗೋವಿನ ಜೋಳ ಬಿತ್ತೋರು, ಮೆಕ್ಕೆಜೋಳ ಬಿತ್ತೋರು, ಆ ಇದು ಈ ತರ ಇದ್ದೇ ಇರುತ್ತೆ, ನೀವು ನೋಡೇ ನೋಡಿರ್ತೀರಿ. ಇದನ್ನ ನಾವು ಕೈಗೆ, ಈ ಕೈಗೆ ಎಷ್ಟು ಬರುತ್ತೆ ನೋಡ್ರಿ, ಇಷ್ಟು ಇಷ್ಟು ಎರಡೆರಡ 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 ನೋಡ್ರಿ. ಹ್ಮ್ ನಾ ತೋರಿಸ್ತೀನಿ ನೋಡ್ರಿ.
ಅಂದ್ರೆ ಈ ಸುಳೆ ಬೀಳಂಗ ಹಾಕ್ಕೊಂತ ನಾವು ಹೋಗ್ಬೇಕಾಗುತ್ತೆ. ನಾವು ತಾಳ್ಮೆಯಿಂದ ಮಾಡ್ಕೋಬೇಕಾಗುತ್ತೆ ಇದನ್ನ. ಈ ಥರ ಮಾಡಿದ್ವಿ ಅಂದ್ರೆ ಮಾತ್ರ ನಮ್ಗೆ ಈ ರೋಗ ನಿಯಂತ್ರಣ ಬರುತ್ತೆ, ಈ ಫಾಲ್ ಆರ್ಮಿ ಕಾಟ ತಪ್ಪುತ್ತೆ. ಇದು ನಾವೊಮ್ಮೆ ಹಾಕಿದ್ರೆ ಒಂದೊಂದು ಸಾರಿ ಮಳೆ ಬಂದು ನಮಗೆ ಕಂಟ್ರೋಲಿಗೆ ಬರುತ್ತೆ, ಒಂದೊಂದು ಸಾರಿ ಬರಲ್ಲ ಅಂದ್ರೆ ಇನ್ನೂ ಒಂದು ಸರಿ ನಾವು ಹಾಕ್ಬೇಕಾಗತ್ತೆ. ಮೂವತ್ತು ದಿನದಾಗ ನಲ್ವತ್ತು ದಿನದಾಗ ಮತ್ತೊಂದು ಸಲ ಹಾಕಿದ್ರೆ ಮಾತ್ರ. ಇಲ್ಲ ಅಂದ್ರೆ ನಾವು ಅದು ನಮ್ಗೆ ಜುಟ್ಟ ಬರುತ್ತಲ್ಲ, ಆ ಜುಟ್ಟನ ತಿಂದ್ಬಿಡುತ್ತೆ, ಇಲ್ಲ ನಮ್ಮ ತೆನೆ ತಿನ್ನುತ್ತೆ, ಕಾಳನ್ನು ತಿನ್ನುತ್ತೆ. ಹಿಂಗಾಗಿ ಸರಿ ಕಾಳು ಕಟ್ಲಾರ್ದ ಬೆಳೆ ಬರಲ್ಲ. ಹಂಗಾಗಿ ನಾವೇನು ಮಾಡ್ಬೇಕು, ಯಾವುದೇ ಕಾರಣಕ್ಕೂ ನಾವು ಅಲಕ್ಷ್ಯ ಮಾಡ್ಲಾರ್ದಂಗೆ ನಾವು ಈ ಹುಳ ನಿಯಂತ್ರಣ ಮಾಡಲೇಬೇಕು. ನೋಡ್ರಿ ರೈತ ಬಂದವ್ರೆ, ನಾನೇನು ಇದು ಕಂಪ್ನಿ ಪ್ರಚಾರ ಮಾಡ್ತಾ ಇಲ್ಲ, ನಮಗ ಈ ರೋಗ ನಿಯಂತ್ರಣ ಮಾಡಕ್ ಅಷ್ಟ ಉದ್ದೇಶ ಹೊರತು ಇಲ್ಲಾಂದ್ರೆ ನಾನು ಇದನ್ನ ಯಾವ್ದು ತೋರ್ಸಕ್ ಹೋಗ್ತಿದ್ದಿಲ್ಲ. ಕಾರಣ ಇಷ್ಟ, ಇದು ನಮ್ಮ ರೈತರಿಗೆ ಯಾವುದೇ ರೀತಿ ತೊಂದರೆ ಆಗುತ್ತಪ್ಪ ಅಂತಂದ್ರೆ ಅದು ಸರಿಪಡಿಸ್ಕೋಬೇಕಂದ್ರೆ ಯಾವ್ದಾದ್ರು ನಾವು ಕಂಪ್ನಿ ಬಳಸ್ಕೋಬೇಕಾಗತ್ತೆ ಅಂತ ನೋಡ್ರಿ. ಇಲ್ಲಿ ನಮ್ಮವ್ರು ಬರ್ಸ್ಕೊಂಡ್ರು ಇದು ಇದಂತ ಬರುತ್ತೆ, ಪಟ್ಯಾರ ಅಂತ ಬರುತ್ತೆ, ಇನ್ನ ಸಾಕಷ್ಟು ಸಾಕಷ್ಟು ಬರ್ತವು. ಸ್ಪ್ರೇಗೂ ಬರ್ತಾವು, ಏನಂದ್ರೆ ಶಾವಿಗೆ ಅಂತ ಬರುತ್ತೆ, ಇಮ್ಡಾಕ್ಲೋಪಿಡ್ ಶಾವಿಗೆ ಅಂತ ಬರುತ್ತೆ, ಕೊರೋಜಿನ್ ಅಂತ ಬರುತ್ತೆ. ಹೀಗೆ ಅನೇಕ ಅನೇಕ ಔಷಧಿಗಳನ್ನು ನಾವು ಸ್ಪ್ರೇ ಮುಖಾಂತರ ಕಂಟ್ರೋಲ್ ಮಾಡ್ಬೋದು. ಇಲ್ಲ ಈ ಥರ ನಾವು ಸುಳಿಯಲ್ಲಿ ಹಾಕೋದ್ರಿಂದನೂ ನಾವು ಕ ನಿಯಂತ್ರಣ ಮಾಡ್ಬೋದು. ಈ ಥರ ನಿಯಂತ್ರಣ ಮಾಡಲಿಲ್ಲಪ್ಪ ಅಂದ್ರೆ ಸೈನಿಕ ಹುಳ ಬಾಧೆ ನಮಗೆ ಬಿಟ್ಟಿದ್ದಲ್ಲ. ನೋಡ್ರಿ, ಸಾಕಷ್ಟು ರೈತರು ಬಡವರು ಅದಾರ, ಸಾಕಷ್ಟು ರೈತರು ಶ್ರೀಮಂತರು ಅದಾರ, ಸಾಕಷ್ಟು ರೈತರು ಯುವ ರೈತರು ಅದಾರ, ಸಾಕಷ್ಟು ರೈತರು ಅನುಭವಸ್ಥರು ಅದಾರ. ಈಗ ಎಲ್ಲಾರು ಒಂದೊಂದು ಅನುಭವಿಸ್ತಿದ್ದ ತಮ್ಮ ಪಾಡಿಗೆ ತಾವು ಮಾಡ್ಕೊಂಡು ಹೋಗ್ತಿರ್ತಾರೆ. ಹೊಸ ಹೊಸ ರೈತರಿಗೆ ಅವಶ್ಯಕತೆ ಆಗಿರುತ್ತೆ. ಅದ್ರ ಸಂಬಂಧ ನಾನು ನಿಮಗೆ ಕೇಳಕತ್ತೀನಿ, ಏನಪ್ಪ ಅಂದ್ರೆ ನೀವು ಯಾವುದೇ ಕಾರಣಕ್ಕೂ ಈ ಥರ ವಿಡಿಯೋಗಳು ನಿಮಗೆ ಲೈಕ್ ಆದ್ರೆ ಶೇರ್ ಮಾಡೋದು ಮರಿಬ್ಯಾಡ್ರಿ, ಸಬ್ಸ್ಕ್ರೈಬ್ ಆಗೋದು ಮರಿಬ್ಯಾಡ್ರಿ, ಲೈಕ್ ಕೊಡೋದು ಮರಿಬ್ಯಾಡ್ರಿ. ಯಾಕಂದ್ರೆ ಮುಂದಿನ ರೈತ ಹೊಸ ರೈತಗೆ ಈಗ ಇದನ್ನ ನೋಡೇ ಮಾಡ್ತಿರ್ತಾನ ಅಂತ ಹೊತ್ನ್ಯಾಗ ಸಣ್ಣದೇನೋ ಒಂದು ರೋಗ ಬಂದಿರುತ್ತೆ ಅಂತ ಹೊತ್ನ್ಯಾಗ ಏ ಈ ಫಾಲ್ ಆರ್ಮಿ ಹೆಂಗಪ್ಪ ಮಾಡೋದು ಕಂಟ್ರೋಲ್ ಅಂತ ಒಂದು ಭಯ ಪಡ ಆಗತ್ತಿಲ್ಲ. ಕೇವಲ ಒಂದು ಐದು ಕೆ ಜಿ ಇದರಲ್ಲಿ ನಾವು ಎರಡು ಎಕರೆಗೆ ನಾವು ಈ ಥರ ಸುಳೆಯಲ್ಲಿ ಹಾಕಿದ್ರೆ ಸೈನಿಕ ಬಾ ಹುಳಗಳ ಬಾಧೆ ಬರೋದಿಲ್ಲ, ಲದ್ದೆ ಹುಳಗಳ ಬಾಧೆ ಬರೋದಿಲ್ಲ. ಈ ಸಣ್ಣ ಸಣ್ಣ ಮೊಟ್ಟೆಗಳು ಅಲ್ಲೇ ಸತ್ತು ಹೋಗ್ಬಿಡ್ತಾವೆ.